ಶೆಂಗೆನ್ನ ವೀಸಾ ಇದ್ದರೆ ಯುರೋಪ್ನ ಸುಮಾರು ಇಪ್ಪತ್ತೊಂಬತ್ತು ದೇಶಗಳನ್ನ ಸುತ್ತಿ ಬರಬಹುದು. ಬ್ರಿಟನ್ ವೀಸಾ ಇದ್ದರೆ ಯುರೋಪ್ನ ಕೆಲವು ರಾಷ್ಟ್ರಗಳಿಗೆ ನೇರವಾಗಿ ಪ್ರವೇಶ ಮಾಡಬಹುದು. ಇನ್ನು ಅಮೆರಿಕಾದ ವೀಸಾ ಇದ್ರೆ ಜಗತ್ತಿನ ಹಲವು ರಾಷ್ಟ್ರಗಳು ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತಿಸುತ್ತದೆ. ಈಗ ಭಾರತೀಯ ಪ್ರವಾಸಿಗರಿಗೂ ಈ ಅವಕಾಶ ಸಿಗುತ್ತಿದೆ. ಅಮೆರಿಕಾದ ವೀಸಾ ಇರುವ ಭಾರತೀಯರು ಪ್ರತ್ಯೇಕವಾಗಿ ವೀಸಾಗೆ ಅಪ್ಲೈ ಮಾಡದೆಯೇ ನೇರವಾಗಿ ದಕ್ಷಿಣ ಅಮೆರಿಕಾದ ಅರ್ಜೆಂಟೀನಾಗೆ ಪ್ರವೇಶ ಪಡೆಯಬಹುದು. ಪ್ರಧಾನಿ ನರೇಂದ್ರ ಮೋದಿ ಅರ್ಜೆಂಟೀನಾಗೆ ಭೇಟಿ ಕೊಟ್ಟು ಕೆಲವೇ ತಿಂಗಳಲ್ಲಿ ಈ ಬೆಳವಣಿಗೆ ನಡೆದಿದೆ. ಯಾವಾಗ್ಲಿಂದ ಈ ಅವಕಾಶ ಸಿಗುತ್ತೆ, ಯಾರಿಗೆಲ್ಲ ಇದು ಅನ್ವಯ ಆಗುತ್ತೆ, ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಭಾರತೀಯರಿಗೆ ಅರ್ಜೆಂಟೀನಾ ಪ್ರವೇಶ ಸಲೀಸು, ಪ್ರಧಾನಿ ಮೋದಿ ಭೇಟಿಯ ನಂತರ ಬದಲಾವಣೆ. ಇದೇ ವರ್ಷ ಜುಲೈ ಆರಂಭದಲ್ಲಿ ವಿದೇಶಗಳ ಪ್ರವಾಸದಲ್ಲಿದ್ದ ಪ್ರಧಾನಿ ನರೇಂದ್ರ ಮೋದಿ ಅರ್ಜೆಂಟೀನಾಗೂ ಭೇಟಿ ಕೊಟ್ಟಿದ್ದರು. ಅಲ್ಲಿನ ಭಾರತೀಯ ಸಮುದಾಯವು ಮೋದಿಯವರಿಗೆ ಆತ್ಮೀಯ ಸ್ವಾಗತ ಕೋರಿದ್ದರು. ಅರ್ಜೆಂಟೀನಾ ಅಧ್ಯಕ್ಷ ಜೇವಿಯರ್ ಮಿಲೆ ಕೂಡ ಆತ್ಮೀಯ ಅಪ್ಪುಗೆ ಕೊಟ್ಟು ಬರಮಾಡಿಕೊಂಡಿದ್ದರು. ಉಭಯ ದೇಶಗಳ ನಡುವೆ ಒಂದಷ್ಟು ಮಾತುಕತೆಗಳು ನಡೆದಿದ್ದವು. ಆ ಭೇಟಿ ನಡೆದು ಒಂದೂವರೆ ತಿಂಗಳು ಹೆಚ್ಚು ಸಮಯದ ನಂತರ ಭಾರತೀಯರಿಗೆ ಅರ್ಜೆಂಟೀನಾದ ವೀಸಾದ ಬಗ್ಗೆ ಅಪ್ಡೇಟ್ ಹೊರಬಂದಿದೆ. ನೀವು ಅಮೆರಿಕಾದ ಪ್ರವಾಸ ಮಾಡೋಕೆ ವೀಸಾ ಹೊಂದಿದ್ದೀರಾ? ಹಾಗೆ ದಕ್ಷಿಣ ಅಮೆರಿಕಾದ ಅದ್ಭುತ ಸ್ಥಳಗಳನ್ನ ಅನ್ವೇಷಿಸೋ ಬಗ್ಗೆ ಪ್ಲಾನ್ ಮಾಡ್ತಿದ್ದೀರಾ? ಹಾಗಿದ್ದರೆ ನಿಮಗೆ ಇದು ಸಂತೋಷದ ವಿಚಾರ. ಅರ್ಜೆಂಟೀನಾ ಸರ್ಕಾರವು ಭಾರತೀಯ ನಾಗರಿಕರಿಗೆ ಪ್ರವೇಶ ನಿಯಮಗಳನ್ನ ಸಡಿಲಗೊಳಿಸಿದೆ. ಇನ್ನು ಮುಂದೆ ಅಮೆರಿಕಾದ ಪ್ರವಾಸಿ ವೀಸಾ ಹೊಂದಿರುವ ಭಾರತೀಯರಿಗೆ ಅರ್ಜೆಂಟೀನಾಗೆ ಪ್ರವೇಶಿಸಲು ಪ್ರತ್ಯೇಕವಾಗಿ ಅರ್ಜೆಂಟೀನಾ ವೀಸಾ ಅಥವಾ ಎಲೆಕ್ಟ್ರಾನಿಕ್ ಟ್ರಾವೆಲ್ ಅಥರೈಸೇಷನ್ ಅಗತ್ಯವಿಲ್ಲ. ಯುಎಸ್ ಪ್ರವಾಸಿ ವೀಸಾ ಹೊಂದಿರುವ ಭಾರತೀಯರು ವೀಸಾ ಇಲ್ಲದೆ ಅರ್ಜೆಂಟೀನಾ ಪ್ರವೇಶಿಸಬಹುದು. ಇದರ ಬಗ್ಗೆ ಅರ್ಜೆಂಟೀನಾದ ಅಧಿಕೃತ ಗೆಜೆಟ್ನಲ್ಲಿ ಪ್ರಕಟಿಸಲಾಗಿದೆ. ಮುಖ್ಯವಾಗಿ ಯಾವುದೇ ಹೆಚ್ಚುವರಿ ವೀಸಾ ಶುಲ್ಕ ಇಲ್ಲದೆಯೇ ಭಾರತೀಯರಿಗೆ ಅರ್ಜೆಂಟೀನಾದ ಪ್ರವೇಶ ಸಿಗಲಿದೆ. ಪ್ರತಿ ವರ್ಷ ಭಾರತೀಯರಿಗೆ ಹತ್ತು ಲಕ್ಷ ಯುಎಸ್ ವೀಸಾ. ಅರ್ಜೆಂಟೀನಾ ಪ್ರವಾಸೋದ್ಯಮಕ್ಕೆ ಉತ್ತೇಜನ. ಅರ್ಜೆಂಟೀನಾದ ಪ್ರವಾಸೋದ್ಯಮವನ್ನ ಉತ್ತೇಜಿಸಲು ಮತ್ತು ದೇಶದ ಕ್ರೀಡೆಗಳನ್ನ ಬೆಂಬಲಿಸೋಕೆ ವೀಸಾದಲ್ಲಿ ಬದಲಾವಣೆ ಕೈಗೊಂಡಿರುವುದಾಗಿ ಅಲ್ಲಿನ ಪ್ರವಾಸೋದ್ಯಮ ಕಾರ್ಯದರ್ಶಿ ಡೇನಿಯಲ್ ಸಿಯೋಲಿ ಪೋಸ್ಟ್ ಹಂಚಿಕೊಂಡಿದ್ದಾರೆ. ರೆಗ್ಯುಲೇಷನ್ ಮಿನಿಸ್ಟರ್ ಫೆಡರಿಕೋ ಕೂಡ ಇದರ ಬಗ್ಗೆ ತಿಳಿಸಿದ್ದು, ಯುಎಸ್ ವೀಸಾ ಹೊಂದಿರುವ ಭಾರತೀಯ ಪ್ರವಾಸಿಗರಿಗೆ ಅರ್ಜೆಂಟೀನಾಕ್ಕೆ ಪ್ರವೇಶವನ್ನ ಸುಗಮಗೊಳಿಸಲಾಗುತ್ತಿದೆ ಎಂದು ದೃಢಪಡಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಮಾರು ಇಪ್ಪತ್ತೆರಡು ಲಕ್ಷ ಭಾರತೀಯರು ಅಮೆರಿಕಕ್ಕೆ ಪ್ರಯಾಣಿಸಿದ್ದಾರೆ. ಹಾಗೆ ಯುಎಸ್ ಭಾರತಕ್ಕೆ ಪ್ರತಿ ವರ್ಷ ಹತ್ತು ಲಕ್ಷಕ್ಕೂ ಹೆಚ್ಚು ವೀಸಾಗಳನ್ನ ನೀಡುತ್ತಿದೆ. ಈಗ ಅರ್ಜೆಂಟೀನಾಗೆ ಪ್ರತ್ಯೇಕ ವೀಸಾ ಇಲ್ಲದೆಯೇ ಭಾರತೀಯರು ಪ್ರವೇಶ ಮಾಡೋ ಅವಕಾಶ ಇರೋದ್ರಿಂದ ಇದು ಅರ್ಜೆಂಟೀನಾದಲ್ಲಿ ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡಲಿದೆ. ಈ ವಿಷಯವನ್ನ ಪ್ರಧಾನಿ ನರೇಂದ್ರ ಮೋದಿ ಬ್ಯೂನಸ್ ಐರಿಸ್ಗೆ ಭೇಟಿ ನೀಡಿದಾಗ ಅಧ್ಯಕ್ಷ ಜೇವಿಯರ್ ಮಿಲೆ ಜೊತೆಗೆ ಚರ್ಚಿಸಿದ್ದರು. ಒಂದು ತಿಂಗಳ ಹಿಂದೆಯೇ ಅರ್ಜೆಂಟೀನಾ ಸರ್ಕಾರವು ಚೀನಾ ಮತ್ತು ಡೊಮಿನಿಕನ್ ರಿಪಬ್ಲಿಕನ್ ನಾಗರಿಕರಿಗೂ ಇದೇ ರೀತಿಯ ಸಡಿಲಿಕೆಗಳನ್ನ ಘೋಷಿಸಿತ್ತು. ಅವರಿಗೆ ಯುಎಸ್ ವೀಸಾ ಇದ್ದರೆ ಅರ್ಜೆಂಟೀನಾ ವೀಸಾ ಅಥವಾ ಇಟಿಎ ಇಲ್ಲದೆ ಪ್ರವೇಶಿಸಲು ಅವಕಾಶ ನೀಡಲಾಗಿತ್ತು. ಈಗ ಹೆಚ್ಚು ಹೆಚ್ಚು ಭಾರತೀಯರು ಅರ್ಜೆಂಟೀನಾಕ್ಕೆ ಭೇಟಿ ನೀಡಲು ಪ್ರಕ್ರಿಯೆಗಳನ್ನ ಸುಗಮಗೊಳಿಸುತ್ತಿದ್ದೇವೆ ಎಂದು ಭಾರತದಲ್ಲಿನ ಅರ್ಜೆಂಟೀನಾದ ರಾಯಭಾರಿ ಮರಿಯಾನೋ ಕೌಸಿನೋ ಹೇಳಿದ್ದಾರೆ. ಒಟ್ನಲ್ಲಿ ಯುನೈಟೆಡ್ ಸ್ಟೇಟ್ಸ್ಗೆ ಪ್ರವಾಸ ಮಾಡೋ ಭಾರತೀಯರು ದಕ್ಷಿಣ ಅಮೆರಿಕಾದಲ್ಲೂ ಒಂದು ಟ್ರಿಪ್ ಮಾಡಿ ಬರಲು ಇದು ಅನುಕೂಲ ಆಗಲಿದೆ. ಇದರಿಂದಾಗಿ ಭಾರತ ಮತ್ತು ಅರ್ಜೆಂಟೀನಾ ನಡುವಿನ ಸಂಬಂಧ ಕೂಡ ಮತ್ತೊಂದು ಹಂತಕ್ಕೆ ಸಾಗಲಿದೆ.